ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಆಧಾರವಾಗಿರೋದು ಸಂವಿಧಾನ ಸಂವಿಧಾನವೇ ಭಾರತದಲ್ಲಿ ಕಾರ್ಯಾಂಗ ಶಾಸಕಾಂಗ ಮತ್ತು ನ್ಯಾಯಾಂಗದ ಪದ್ಧತಿಯನ್ನು ಜೋಡಿಸಿ ಚೆಕ್ ಅಂಡ್ ಬ್ಯಾಲೆನ್ಸ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ ಈ ಮೂರೂ ಕೂಡ ನಡೆಯೋದು ಸಂವಿಧಾನದ ಅಡಿನಲ್ಲೇ ಸಂವಿಧಾನಕ್ಕೆ ವಿರುದ್ಧವಾಗಿ ಯಾವುದಾದ್ರೂ ನಿರ್ಣಯ ಆದರೆ ಆ ನಿರ್ಣಯ ಆಗದಂತೆ ಸಂವಿಧಾನದತ್ತವಾಗಿರ್ತಕ್ಕಂಥ ಹಕ್ಕುಗಳನ್ನು ರಕ್ಷಿಸುವ ಜವಾಬ್ದಾರಿ ನ್ಯಾಯಾಂಗಕ್ಕಿದೆ ಬಹುಶಃ ಮಧ್ಯಂತರ ತೀರ್ಪು ಆ ರೀತಿ ಒಂದು ಹಕ್ಕನ್ನು ರಕ್ಷಿಸುವ ತೀರ್ಪು ಅಂತ ನಾನು ಭಾವಿಸ್ತೇನೆ ಇದನ್ನು ನಾನು ಯಾರ ವಿರುದ್ಧ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ ದುರ್ದೇಶ ಪೂರ್ವಕವಾಗಿ ಸಂವಿಧಾನದ ಹತ್ತವಾಗಿರ್ತಕ್ಕಂಥ ಹಕ್ಕನ್ನು ದಮನಿಸ್ಲಿಕ್ಕೆ ಹೋದರೆ ಈಗ ಆರ್ಟಿಕಲ್ ನೈನ್ಟೀನು ಸಂಘಟನೆ ಕಟ್ಟುವ ಅವಕಾಶವನ್ನು ಅಧಿಕಾರವನ್ನು ಕೊಡುತ್ತೆ ಆ ಸಂಘಟನೆ ರಾಷ್ಟ್ರ ವಿರೋಧಿ ಆದರೆ ಆ ಸಂಘಟನೆ ಸಮಾಜಘಾತಕವಾದರೆ ಆ ಸಂಘಟನೆ ದುರುದ್ದೇಶವನ್ನು ಹೊಂದಿದ್ರೆ ಆಗ ಪೊಲೀಸ್ ಇಲಾಖೆ ಕಾರ್ಯಾಂಗ ಆ ಸಂಘಟನೆಯನ್ನು ನಿಯಂತ್ರಿಸ್ಬೋದು ಆದರೆ ಯಾವುದೇ ದುರುದ್ದೇಶವನ್ನು ಹೊಂದದೇ ಇರತಕ್ಕಂಥ ರಾಷ್ಟ್ರಭಕ್ತಿಯನ್ನೇ ಆಧಾರವಾಗಿ ಇಟ್ಕೊಂಡಿರ್ತಕ್ಕಂಥ ನಿಗೂಢವೂ ಅಲ್ಲದ ಈ ಕೆಲವೊಮ್ಮೆ ಕೆಲವು ಸಂಘಟನೆಗಳು ನಿಗೂಢವಾಗಿರ್ತವೆ ಏನು ಮಾಡ್ತವೆ ಅಂತಲೇ ಗೊತ್ತಾಗಲ್ಲ ಆದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಿಗೂಢನ ಅಂದ್ರೆ ಅಲ್ಲ ಅದು ಶಾಖೆ ಶಾಲಾ ಆಟದ ಮೈದಾನದಲ್ಲೇ ಶಾಖೆ ನಡೆಯುತ್ತೆ ಶಾಖೆಯಿಂದ ಪ್ರೇರಿತಗೊಂಡು ದಂಗೆ ಎಬ್ಬಿಸಿದ ಒಂದು ಉದಾಹರಣೆನೂ ಸ್ವತಂತ್ರ ಪೂರ್ವದಲ್ಲೂ ಸಿಗಲ್ಲ ಸ್ವತಂತ್ರ ನಂತರಲ್ಲೂ ಸಿಗಲ್ಲ ಬೇರೆ ಬೇರೆ ಮತೀಯ ಗ್ರಂಥಗಳಿಂದ ಪ್ರಚೋದನೆಗೊಂಡು ದಂಗೆ ಎಬ್ಬಿಸಿದ ಉದಾಹರಣೆಗಳು ಸಿಗ್ತವೆ ಆದರೆ ಸಂಘದ ಶಾಖೆಯಿಂದ ಪ್ರಚೋದನೆಗೊಂಡು ದಂಗೆ ಎಬ್ಬಿಸಿದ ಒಂದೇ ಒಂದು ಉದಾಹರಣೆ ನಮ್ಮ ದೇಶದ ಇತಿಹಾಸದಲ್ಲೇ ಸಿಗಲ್ಲ ಅಲ್ಲಿ ಕೇವಲ ವ್ಯಕ್ತಿ ನಿರ್ಮಾಣ ಮಾಡುತ್ತೆ ರಾಷ್ಟ್ರಭಕ್ತಿಯ ಪ್ರೇ ಒಂದು ಪ್ರೇರಣೆಯನ್ನು ವ್ಯಕ್ತಿಗಳಿಗೆ ಕೊಡುತ್ತೆ ಸಾಮರಸ್ಯದ ಸದ್ಭಾವನೆ ಮೂಡಿಸುತ್ತೆ ಜಾತಿಯ ಉಲ್ಲೇಖವನ್ನೇ ಮಾಡದೆ ಸಾಮಾನ್ಯ ಆಟದ ಮೂಲಕ ಹಾಡಿನ ಮೂಲಕ ಯೋಗದ ಮೂಲಕ ನಾವೆಲ್ಲ ಒಂದು ಅನ್ನುವಂಥ ಒಂದು ಕೌಟುಂಬಿಕ ಭಾವನೆಯನ್ನ ವಿವಿಧ ಕುಟುಂಬಗಳಿಂದ ಬಂದಿರತಕ್ಕಂಥ ವಿವಿಧ ಜಾತಿಗಳಿಂದ ಬಂದಿರತಕ್ಕಂಥ ಜನ ಸ್ವಾಭಾವಿಕವಾಗಿ ಒಂದಾಗ್ತಾರೆ ಅದಕ್ಕೆ ಅಪ್ಲಿಕೇಶನ್ ಫಾರ್ಮು ಇಲ್ಲ ಅಡ್ಮಿಷನ್ ಫೀಸು ಇಲ್ಲ ಯಾರು ಬೇಕಾದರೂ ಬರ್ಬೋದು ಶಾಖೆಗೆ ಅಂತ ಶಾಖೆ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಯನ್ನ ದುರುದ್ದೇಶದಿಂದ ನಿಯಂತ್ರಿಸಲಿಕ್ಕೆ ಅಂತ ಹೊರಟಿದ್ದು ಅದು ಸಂವಿಧಾನ ಬಾಹಿರ ಬಹುಶಃ ನ್ಯಾಯಾಲಯದ ತೀರ್ಪು ಸಂವಿಧಾನವನ್ನು ಎತ್ತ ಹಿಡಿದಿದೆ ಅಂತ ನಾನು ಭಾವಿಸ್ತೇನೆ ಇದು ಮಧ್ಯಂತರ ತೀರ್ಪು ಅಂತಿಮ ತೀರ್ಪು ಕೂಡ ಸಂವಿಧಾನಕ್ಕೆ ಅನುಗುಣವಾಗಿಯೇ ಬರಬೇಕು ಬರುತ್ತೆ ಅಂತಕ್ಕಂಥ ವಿಶ್ವಾಸವೂ ಕೂಡ ಇದೆ ಕೆಲವರು ಏನು ಮಾಡ್ತಾರೆ ಸಂಘವನ್ನು ಅದು ಮಾಡ್ತಿರುವ ಒಳ್ಳೆಯ ಕಾರ್ಯವನ್ನು ನೋಡಿಯೂ ನೋಡದಂತೆ ಜಾಣಕುರುಡ್ರಾಗ್ಬಿಡ್ತಾರೆ ಜಾಣ ಕುರುಡು ಕೇಳಿಯೂ ಕೇಳದಂತೆ ಜಾಣಕಿವುಡು ನೋಡಿಯೂ ನೋಡದಂತೆ ಜಾಣ ಕುರುಡು ಅದನ್ನು ಕೇವಲ ಹಿಂದೂ ಮುಸ್ಲಿಂ ವಿವಾದದ ಆಧಾರದಲ್ಲೇ ನೋಡ್ಲಿಕ್ಕೆ ಬಯಸ್ತಾರೆ ಸಂಘ ಯಾರನ್ನು ವಿವಾದದ ದೃಷ್ಟಿಯಿಂದ ನೋಡಲಿಕ್ಕೆ ಬಯಸೋದಿಲ್ಲ ರಾಷ್ಟ್ರೀಯತೆಯ ಸಂಸ್ಕಾರವನ್ನು ಕೊಡೋದು ಅಪರಾಧನ ಸಾಮರಸ್ಯದ ಸದ್ಭಾವನೆ ಬಿತ್ತೋದು ತಪ್ಪ ವ್ಯಕ್ತಿ ನಿರ್ಮಾಣ ಮಾಡೋದು ಸೇವೆಯ ಭಾವನೆಯನ್ನು ಬೆಳೆಸೋದು ಸಂಕಷ್ಟ ಕಾಲದಲ್ಲಿ ಪರಸ್ಪರ ನೆರವಿಗೆ ಬರಬೇಕು ಅನ್ನುವಂಥ ಸದ್ಭಾವನೆಯನ್ನು ಬಿತ್ತೋದು ಅಪರಾಧ ಆಗತ್ತಾ ಹಾಗಾಗಿ ಯಾರು ಪೂರ್ವಾಗ್ರಹದಿಂದ ವಿರೋಧ ಮಾಡ್ತಾ ಇದ್ದಾರೆ ಅವರು ಈ ಹಿನ್ನೆಲೆಯಲ್ಲಿ ಅವಲೋಕಿಸಬೇಕು ನೀವು ಬನ್ನಿ ಶಾಖೆಗೆ ಬನ್ನಿ ಅಲ್ಲಿ ಬಂದು ಅನುಭವಿಸಿ ಇಲ್ಲಿಂಥ ತಪ್ಪಿದೆ ಅಂತ ಹೇಳಿ ಆದರೆ ಪೂರ್ವಗ್ರಹ ಪೀಡಿತರಾಗಿ ಸುಖ ಸುಮ್ಮನೆ ಆರೋಪವನ್ನು ಅಪವಾದವನ್ನು ಹೊರಸ್ಬೇಡಿ ಅದು ರಾಷ್ಟ್ರಹಿತಕ್ಕೆ ಒಳ್ಳೆಯದಲ್ಲ ಸಂಘ ಇದು ಯಾವುದ್ರ ತಲೆ ತಲೆಕೆರ್ಸ್ಗಳಲ್ಲ ಆದರೆ ತನ್ನ ಕಾರ್ಯ ತಾನು ಮಾಡ್ತಾ ಹೋಗ್ತಾ ಹೋಗುತ್ತೆ ಆದರೆ ರಾಷ್ಟ್ರಹಿತಕ್ಕೆ ಅದು ಒಳ್ಳೆಯದಲ್ಲ ಅನ್ನೋದ್ರ ಅಷ್ಟೇ ಹೇಳಿಕ್ಕೆ ಬಯಸ್ತೇನೆ